Akashvani ಭರವಸೆ ಹೊನಲು ವೈದ್ಯರ ಕಿವಿ ಮಾತು ಪ್ರಾಯೋಜಿತ ಸರಣಿ. ಪ್ರಾಯೋಜಕರು trustwellhospitals, ಜೆಸಿ ರಸ್ತೆ, ಬೆಂಗಳೂರು. ಕೇಳಿ ಪ್ರಾಯೋಜಿತ ಸರಣಿ ಭರವಸೆ ಹೊನಲು.
ಶ್ರೋತೃಗಳೇ ನಮಸ್ಕಾರ. trustwellhospitals ಪ್ರಾಯೋಜಿತ ಭರವಸೆ ಹೊನಲು ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ Dr Aravind C, ಮೂತ್ರಪಿಂಡ ತಜ್ಞರು, ಜೊತೆಗೆ kidney ಕಸಿ ತಜ್ಞರು, trustwellhospitals. Doctor Aravind ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕಳೆದ ವಾರ ಸಾಕಷ್ಟು ವಿವರವಾಗಿ ಕಿಡ್ನಿಯ ಕಾರ್ಯ ವೈಖರಿಯ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ, ಜೊತೆಗೆ ಏನೇನ್ ತೊಂದರೆಗಳಾಗಬಹುದು ಕಿಡ್ನಿಗೆ ಅಂತ ಕೂಡ ತಾವು ಹೇಳಿದ್ರಿ.
ಹೌದು,
ನಿಮ್ಮ ಮಾತನ್ನ ಕೇಳಿದ್ಮೇಲೆ ನಮ್ಮ ಕೇಳುಗರು ಸಾಕಷ್ಟು ಜನ ಯೋಚನೆ ಮಾಡ್ತಿದ್ದಾರೆ, ಅರೆ ಇದೆಲ್ಲ ತೊಂದರೆಗಳು ನಮಗೂ ಇದೆಯಲ್ಲ, ಇದಕ್ಕೆ ಪರಿಹಾರ ಬೇರೆ ಇದೆ ಅಂತ ಹೇಳ್ತಾ ಇದ್ದಾರೆ, ಏನ್ ಪರಿಹಾರ ಇರಬಹುದು ಇದಕ್ಕೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಮೊದಲು ಹೇಳಿ, ಈ kidney ತೊಂದರೆಯನ್ನ ಆರಂಭದ ಹಂತದಲ್ಲಿ ಗುರುತಿಸೋದು ಕಷ್ಟ ಅಂತ ನೀವು ಕಳೆದ ವಾರ ಹೇಳಿದ್ರಿ ನೀವು. ಹಾಗಾದ್ರೆ ಯಾವ ಸಮಯದಲ್ಲಿ ನಾನು ಕಿಡ್ನಿಯನ್ನ ಪರೀಕ್ಷೆ ಮಾಡಿಸ್ಕೋಬೇಕು, ಸರಿಯಾಗಿ ಕೆಲಸ ಮಾಡ್ತಾ ಇದೆಯೋ ಇಲ್ವೋ ಅಂತ ಅನ್ನೋದು ಎಲ್ಲರ ಪ್ರಶ್ನೆ.
ಬಹಳ ಒಳ್ಳೆ ಪ್ರಶ್ನೆ ಇದು. ಕೆಲವು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಇದೆ kidney ವ್ಯಾಧಿಗಳಿಗೆ. ಸಕ್ಕರೆ ಕಾಯಿಲೆ ಇರೋರು, ಬಿ ಪಿ ಅಥವಾ ರಕ್ತ ಒತ್ತಡ ಇರೋರು, ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ, family history of kidney disease ಅಂತೀವಿ, ಯಾರಿಗೆ ಮನೆತನದಲ್ಲಿ kidney ವ್ಯಾಧಿ ಅಥವಾ ಡಯಾಬಿಟೀಸ್ ಅಥವಾ ಹೈ ಬ್ಲಡ್ ಪ್ರೆಷರ್ ಇರೋದು ಅಥವಾ ಸ್ಮೋಕಿಂಗ್ ಮಾಡೋರು, ಇಂಥವರೆಲ್ಲ ಅವ್ರ kidney ಸ್ಕ್ರೀನಿಂಗ್ ಮಾಡ್ಕೋಬೇಕು. ಈಗಾಗಲೇ ಮುಂಚೆ ನಿಮ್ಗೆ ಹೇಳಿದೆ, kidney ಸ್ಕ್ರೀನಿಂಗ್ ಮಾಡೋದು ಸೀರಮ್ ಕ್ರಿಯಾಟಿನಿನ್ ಅನ್ನೋ ಒಂದು ರಕ್ತ ಪರೀಕ್ಷೆ, ಮತ್ತೆ ಒಂದಾನಲ್ಲಿ ಆಲ್ಬುಮಿನ್ ಅಥವಾ ಪ್ರೋಟೀನ್ ಅಂತ ಲೀಕ್ ಆಗುತ್ತೆ, ಆ ಒಂದಾ ಪರೀಕ್ಷೆ. ಇವೆರಡೂ ಟೆಸ್ಟ್ಗೆ ಸುಮಾರು ಇನ್ನೂರು ಮುನ್ನೂರು ರೂಪಾಯಿ ಖರ್ಚಾಗತ್ತೆ. ಈ ಹೈ ರಿಸ್ಕ್ ಪೇಷಂಟ್ಸ್ ಇದ್ರೆ ಅವರು ವರ್ಷಕ್ಕೊಂದ್ಸತಿ ಈ ಎರಡೂ ಟೆಸ್ಟ್ ಮಾಡಿದ್ರೆ kidney ತೊಂದರೆ ಇದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಇಲ್ಲದೇ ಇದ್ರೆ ಬಹಳ ಒಳ್ಳೆಯದು, ಒಂದು ವರ್ಷದ ನಂತರ ಬಂದು ತಿರ್ಗಾ ಚೆಕ್ ಮಾಡ್ಕೊಳ್ಳಿ. ಇದ್ರೆ ದಯವಿಟ್ಟು ಡಾಕ್ಟರ್ ನೋಡಿ. ಈಗಾಗಲೇ ಸುಮಾರು ಮೆಡಿಸಿನ್ಸ್ ಬಂದಿವೆ ಎಲ್ಲಿ kidney ಪ್ರೊಟೆಕ್ಷನ್ ಅಂತ ಮಾಡಿ kidney ತೊಂದರೆನ ಕಮ್ಮಿ ಮಾಡುವಂತ ಮತ್ತೆ ಕ್ಯೂರ್ ಅಂತ ಮಾಡುವಂತ ಪರಿಹಾರ ಇದೆ. ಸೊ ಆದ ಕಾರಣ ಟೆಸ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು.
ಈ ಸಕ್ಕರೆ ಕಾಯಿಲೆಗೆ ಮತ್ತೆ ಬಿ ಪಿ ಇರೋರು ಮಾತ್ರೆಗಳನ್ನ ತಗೊಳ್ತಾನೆ ಇರ್ತಾರೆ, ಅದು ಕೂಡ ಜೀವನ ಪರ್ಯಂತ ತೆಗೆದುಕೊಳ್ಳಲೇಬೇಕಾಗತ್ತೆ ಅವರು. ಯಾಕೆಂತಂದ್ರೆ ಸಕ್ಕರೆ ಕಾಯಿಲೆಯನ್ನ ಒಂದು ಹಂತಕ್ಕೆ ಅವರು ಕಂಟ್ರೋಲ್ ಮಾಡಬೇಕು ಅಂತಂದ್ರೆ ಕಳೆದ ಸಲ ತಾವು ಹೇಳಿದಾಗೆ ಮಾತ್ರೆ ತೆಗೆದುಕೊಳ್ಳಲೇಬೇಕು. ಆದ್ರೆ ಆ ಮಾತ್ರೆಯಿಂದ ಅಡ್ಡ ಪರಿಣಾಮವಾಗಿ ಕಿಡ್ನಿಗೆ ಏನಾದ್ರೂ ತೊಂದರೆ ಆದ್ರೆ ಏನು ಸೂಚನೆಗಳನ್ನ ಕೊಡುತ್ತೆ, ಯಾವ ಹಂತದಲ್ಲಿ ಆಗ ನಿಮ್ಮ ಹತ್ರ ಬರ್ತಾರೆ ಅವರು?
ಪ್ರತಿಯೊಂದು ದ್ರವ್ಯ ಮಾತ್ರೆಗಳಿಗೂ ಸೈಡ್ ಎಫೆಕ್ಟ್ ಇರೋ ಚಾನ್ಸಸ್ ಇದೆ.
ಆದ್ರೆ ಮುಖ್ಯವಾಗಿ ಈ ಸಕ್ಕರೆ ಕಾಯಿಲೆಗೆ ತೆಗೆದುಕೊಳ್ಳುವಂತಹ ಮಾತ್ರೆಗಳು.
ಸೊ ಸಕ್ಕರೆ ಕಾಯಿಲೆಗೆ ತಗೊಳ್ಳೋಂಥ ಮಾತ್ರೆಗಳಲ್ಲಿ ಕಿಡ್ನಿಗೆ ಒಂದು ಪರಿಣಾಮ ಇದೆ ಅಂತ ನಾನು ಹೇಳಲ್ಲ. ಶುಗರ್ ಲೆವೆಲ್ ಲೋ ಹೋದರೆ ಕೆಲವರಿಗೆ ಬ್ರೈನ್ ಫಂಕ್ಷನ್ ಕಮ್ಮಿ ಆಗುತ್ತೆ. kidney ಒಳಗೆ ಸಕ್ಕರೆ ಕೂತ್ಕೊಂಡ್ರೆ ಡಯಾಬಿಟಿಕ್ kidney disease ಅಂತ ಹೇಳ್ತೀವಿ. ಅದು ಒಂದು ಬೆಂಕಿ ಥರ ಕಿಡ್ನಿನ ಬೂದಿ ಮಾಡುತ್ತೆ, ಅದು ಒಳ್ಳೇದಲ್ಲ. ಸೊ ಆದ ಕಾರಣ ಮಾತ್ರೆ ತಗೊಳ್ಳೋದು ಒಳ್ಳೆಯದು. ಏನಾದ್ರು ಒಂದು ಸೈಡ್ ಎಫೆಕ್ಟ್ಸ್, ಅಡ್ವರ್ಸ್ ಎಫೆಕ್ಟ್ಸ್ ಅಂತ ಹೇಳ್ತೀವಿ, ನಿಮಗೇನಾದ್ರು ತೋಚಿದ್ರೆ ದಯವಿಟ್ಟು ಡಾಕ್ಟರ್ ಹತ್ರ ಬಂದು ಮುಂದೆ ಕೂತ್ಕೊಂಡು ಹೇಳಿ, ನನಗೆ ಈ ಥರ ತೊಂದರೆ ಆಗ್ತಾ ಇದೆ, ಇದು ಮಾತ್ರೆಯಿಂದ ಬರ್ತಕ್ಕಂಥ ತೊಂದರೆನ ಅಲ್ವಾ ಅಂತ ಡೌಟ್ ಕೇಳಿದ್ರೆ ಡಾಕ್ಟ್ರೇ ಹೇಳ್ತಾರೆ, ನೋಡಿ ಇದೇ ತೊಂದರೆ, ಹಿಂಗೆ ಮಾಡಬೇಕು ಅಂತ ಹೇಳ್ಬೋದೇ ಹೊರತು ನೀವು ನೀವಾಗೆ ಇದು ಮಾತ್ರೆಯಿಂದಾನೇ ಆಗ್ತಾ ಇದೆ ಅಂತ ಅಂದ್ಕೊಂಡು ಆ ಮಾತ್ರೆ ನಿಲ್ಲಿಸ್ಬಿಟ್ರೆ ಅದು ಒಳ್ಳೇದಲ್ಲ.
ಈಗ kidney ಗೆ ಏನಾದರೂ ತೊಂದರೆ ಆಗಿದೆ ಅಂತ ಆರಂಭಿಕ ಪರೀಕ್ಷೆನ ಯಾವ ರೀತಿ ಮಾಡ್ತೀರಾ ನೀವು?
ಒಂದು ಸೀರಮ್ ಕ್ರಿಯಾಟಿನಿನ್ ಬ್ಲಡ್ ಯೂರಿಯಾ ಅಂತ ರಕ್ತ ಪರೀಕ್ಷೆ ಮಾಡ್ತೀನಿ ಅಂತ ಆಗಲೇ ಹೇಳಿದೆ.
ಹಾ ಹಾ
ಎರಡು, ಒಂದಾ ಪರೀಕ್ಷೆ ಮಾಡ್ತೀನಿ, ಒಂದಾನಲ್ಲಿ ಪ್ರೋಟೀನ್ ಎಷ್ಟು ಲೀಕ್ ಆಗ್ತಾ ಇದೆ ಅಂತ ನೋಡ್ತೀವಿ. ಮೂರು, ultrasound scan of the kidney ಅಂತ ಮಾಡಿಬಿಟ್ಟು kidney ದು ಗಾತ್ರ ಎಷ್ಟಿದೆ ಅಂತ ನೋಡ್ತೀವಿ. kidney ಬ್ಲಾಕ್ ಆಗಿದೆಯಾ ಇಲ್ವಾ, kidney ಒಳಗೆ ಕಲ್ಲಿದೆಯಾ, kidney ಒಳಗೆ ಆಕಾರ ಹೇಗಿದೆ, ಸರಿ ಕೆಲಸ ಮಾಡ್ತಾ ಇದೆಯಾ ಇಲ್ವಾ ನೋಡ್ತೀವಿ. ಡಯಾಬಿಟಿಸ್ ಇರೋರಿಗೆ ಕಣ್ಣು ಪರೀಕ್ಷೆ ಮಾಡಿ ಕಣ್ಣು ಒಳಗೆ ಡಯಾಬಿಟಿಕ್ ರೆಟಿನೋಪತಿ ಇದೆಯಾ ಇಲ್ವಾ ಅಂತ ನೋಡ್ತೀನಿ.
ಓ,
ಯಾಕೆಂದ್ರೆ ಡಯಾಬಿಟಿಕ್ ರೆಟಿನೋಪತಿ ಇದೆ ಅಂದ್ರೆ ಅದೇ ರಕ್ತನಾಳ kidney ಒಳಗೂ ಇರುತ್ತೆ. ಡಯಾಬಿಟಿಕ್ ರೆಟಿನೋಪತಿ ಕಣ್ಣೊಳಗಿದ್ರೆ ಓಹೋ ನೋಡಿ ನಿಮಗೆ ಡಯಾಬಿಟಿಕ್ ರೆಟಿನೋಪತಿ ಇದೆ, ಕಣ್ಣೊಳಗೆ ಲೈಟ್ ಹಾಕಿ ನೋಡ್ಬೋದು. kidney ಒಳಗೆ ಡಯಾಬಿಟಿಸ್ ಇದೆಯೋ ಅನ್ನೋ ಒಂದು ಯೋಚನೆಯಲ್ಲಿ ನಾವು ಕಣ್ಣು ನೋಡ್ಬಿಟ್ಟು the eye is a window to the kidney ಅಂತೀವಿ. ಆ ಲೆವೆಲಲ್ಲಿ ನಾವು ನೋಡಿ ಅದಕ್ಕೆ ಒಂದು ಹೇಳ್ತೀವಿ. ಸೊ ಬೇರೆ ಥರದ test, C T scan of the kidneys, M R I scan, ಇವೆಲ್ಲ ಬಳಸೋಕ್ಕೆ ನಾವು ಕೆಲವು ರೀತಿಯಲ್ಲಿ kidney ಒಳಗೆ ಬೇರೆ ಏನಾದ್ರು ವ್ಯಾಧಿ ಇದೆಯಾ ಇಲ್ವಾ ಅಂತ ನೋಡಬೇಕು ಅಂತ ನಮ್ಗನ್ಸಿದ್ರೆ, kidney ಇನ್ಫೆಕ್ಷನ್ ಇದೆಯಾ, kidney ನಲ್ಲಿ ಕಲ್ಲಿದೆಯಾ ಅಂತ ನೋಡಬೇಕು ಅಂತ ಅನ್ಸಿದ್ರೆ ಈ ಥರ ಮಾಡಿ.
ಈ kidney ನಲ್ಲಿ ಕಲ್ಲು ಯಾತಕ್ಕೆ ಬರುತ್ತೆ ಡಾಕ್ಟ್ರೇ?
ಇವು ಇಡಿಯೋಪತಿಕ್ ಹೈಪರ್ ಕ್ಯಾಲ್ಸಿಯೂರಿಯಾ ಅನ್ನೋ ಒಂದು ಉನ್ನತ ಮಟ್ಟದ ಕಾರಣ. ಅಂದರೆ ಒಂದಾನಲ್ಲಿ ಕ್ಯಾಲ್ಸಿಯಂ ಲೆವೆಲ್ ಜಾಸ್ತಿ ಹೋದರೆ ಈ ಥರ ಆಗತ್ತಾ ಅನ್ನೋದು ಒಂದು. ಜೆನೆಟಿಕ್ ರೀಸನ್ಸ್, ಎಲ್ಲಿ ಹಿಂದೆ ಮನೆತನದಲ್ಲಿ ಯಾರಿಗೋ ಕಲ್ಲಿದೆ ಆವಾಗ ನಿಮಗೂ ಬರುವಂಥ ಒಂದು ತೊಂದರೆ. ಯಾರಿಗೆ ಕ್ಯಾಲ್ಸಿಯಂ ಲೆವೆಲ್ ಅಥವಾ ಯೂರಿಕ್ ಆಸಿಡ್ ಲೆವೆಲ್ ಜಾಸ್ತಿ ಇದೆ, ಹೈಪರ್ ಕ್ಯಾಲ್ಸಿಯೂರಿಯಾ ಅಥವಾ ಹೈಪರ್ ಕ್ಯಾಲ್ಸೀಮಿಯಾ, ಇದು ಅಕಸ್ಮಾತು ಪ್ಯಾರಾಥೈರಾಯ್ಡ್ ಗ್ಲ್ಯಾಂಡ್ ಅಂತ ಕತ್ತಲ್ಲಿದೆ, ಅದರಿಂದ ಸೆಕ್ರೀಷನ್, ಪ್ಯಾರಾಥೈರಾಯ್ಡ್ ಹಾರ್ಮೋನ್ ಸೆಕ್ರೀಷನ್ ಜಾಸ್ತಿ ಆದರೆ ಕ್ಯಾಲ್ಸಿಯಂ ಲೆವೆಲ್ ಜಾಸ್ತಿ ಆಗುತ್ತೆ, ಅದರಿಂದ ಕಲ್ ಫಾರ್ಮೇಷನ್ ಆಗ್ಬೋದು. ಯೂರಿಕ್ ಆಸಿಡ್ ಲೆವೆಲ್ ಜಾಸ್ತಿ ಇದ್ದರೆ ಅದು kidney ಒಳಗೆ ಕೂತ್ಕೊಂಡು ಕಲ್ ಫಾರ್ಮೇಷನ್ ಆಗ್ಬೋದು.
kidney ಒಳಗೆ ಕಲ್ಲಿದ್ರೆ ಹೇಗೆ ಗೊತ್ತಾಗುತ್ತೆ ಅದು?
kidney ಒಳಗೆ ಕಲ್ಲಿಂದ ನೋವು ಬರುತ್ತೆ. kidney ಒಳಗೆ ಕಲ್ಲಿದ್ರೆ ಸುಮಾರು ಜನಕ್ಕೆ ನೋವು ಆಗೋದಿಲ್ಲ. kidney ಒಳಗಿಂದ ಯುರೇಟರ್ ಅಂತ ಒಂದು ಟ್ಯೂಬ್ ಇದೆ, ಆ ಟ್ಯೂಬಿಂದ ಒಂದ ಬ್ಲ್ಯಾಡರ್ಗೆ ತಲುಪತ್ತೆ kidney ಯಿಂದ. ಆ ಟ್ಯೂಬ್ ಒಳಗೆ ಕಲ್ಲು ಸಿಕ್ಕಾಕೊಂಡು ಸ್ಪ್ಯಾಸಮ್ ಅಂತ ಹೇಳ್ತೀವಿ, ಆ ಥರ ನೋವಾದರೆ ಯೂಶಲಿ ಪೇಷಂಟ್ ಹಾಸ್ಪಿಟ್ಲ್ಗೆ ಬರ್ತಾರೆ. ನಾವು ಎಕ್ಸ್ರೇ ಅಥವಾ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಥವಾ ಸಿ ಟಿ ಸ್ಕ್ಯಾನ್ ಮಾಡಿದ್ರೆ ಇದನ್ನು ಕಂಡು ಹಿಡಿದು ಅದಕ್ಕೆ ಟ್ರೀಟ್ಮೆಂಟ್ ಚಿಕಿತ್ಸೆ ಕೊಡ್ಬೋದು.
ಅಂದ್ರೆ ಈ kidney ಒಳಗೆ ಕಲ್ಲು ಏನಾದರೂ ಆದ್ರೆ ಅದನ್ನ ತೆಗಿಬೋದಾ? ಯಾವ ರೀತಿ ತೆಗಿತೀರಾ?
ಸೊ ಈ kidney ಒಳಗೆ ಕಲ್ಲಿದ್ದರೆ ಅದನ್ನು ಲಿಥೋಟ್ರಿಪ್ಸಿ ಅಂದರೆ ಅಲ್ಟ್ರಾಸೌಂಡ್ ವೇವ್ಸ್ ಅಂತ ಕೊಟ್ಟು ಬ್ಲಾಸ್ಟಿಂಗ್ ಅಂತ ಮಾಡಿ ತೆಗಿಬೋದು. ಅಕಸ್ಮಾತ್ ಯುರೇಟರ್ ಅಂದರೆ ಆ ಟ್ಯೂಬ್, ಆ ಸಣ್ಣ ಟ್ಯೂಬ್ ಒಳಗೆ ಸಿಕ್ಕಾಕೊಂಡಿದ್ರೆ ಅದು ಇನ್ನೂ ಕಷ್ಟ. ಅದನ್ನು ಕೆಲವರು ಮೇಲ್ ದಬ್ಬಿ ಅದನ್ನು ಲಿಥೋಟ್ರಿಪ್ಸಿ ಅಂತ ಕೊಡ್ತಾರೆ. ಕೆಲವರಿಗೆ ಇವಾಗ ಯುರೇಟರೋ ರೈನೋಸ್ಕೋಪಿ ಅಂದರೆ ಒಂದು ಸಣ್ಣನೇ ಒಂದು ಎಂಡೋಸ್ಕೋಪಿಕ್ ಟ್ಯೂಬ್ ಇದೆ, ಅದು ಯುರೇಟರ್ ಒಳಗೆ ಹಾಕಿ ಕಲ್ಲನ್ನ ಪುಡಿ ಪುಡಿ ಮಾಡಿ ತೆಗಿತಾರೆ.
ಸಾಮಾಜಿಕ ಜಾಲತಾಣದಲ್ಲಿ ಆವಾಗವಾಗ ನೋಡ್ತಾ ಇರ್ತೀವಿ, kidney ಒಳಗೆ ಕಲ್ಲಿದ್ರೆ ನಮ್ಮ ಹತ್ರ ಬನ್ನಿ, ನಾವು ನಿಮಗೆ ಇದಕ್ಕೆ ಪರಿಹಾರವನ್ನ ಕೊಡ್ತೀವಿ ಅಂತ ಹೇಳ್ತಾರೆ. ಇದಕ್ಕೆ ಮಾತ್ರೆ ಅಥವಾ ಬೇರೆ ಯಾವುದಾದ್ರೂ ಗಿಡಮೂಲಿಕೆಗಳ ಮೂಲಕ ಇದನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯನೇ?
ನನ್ನ ಪ್ರಕಾರ ಸಾಧ್ಯ ಇಲ್ಲ. ನೀವು ರೋಡಲ್ಲಿರೋ ಒಂದು ಕಲ್ಲು ತಗೊಂಡು ಅದ್ರ ಮೇಲೆ ಏನಾದ್ರು ಹಾಕಿ ಅದು ಹೋಗಲ್ಲ. ಅದನ್ನು ಪುಡಿ ಮಾಡೋಕ್ಕೆ ಒಂದು ಹ್ಯಾಮರೋ ಇಲ್ಲ ಒಂದು ಏನೋ ಒಂದು ಕುಟ್ಟಿದ್ರೆ ಮಾತ್ರ ಪುಡಿ ಆಗೋದು. ಸೊ ಆ ಲೆವೆಲಲ್ಲಿ ಕೆಲವು ದ್ರವ್ಯಗಳಿವೆ. ಆಲ್ಕಲೈನ್ ಸಿಟ್ರೇಟ್ ಅಂತ ಕೊಡ್ತೀವಿ, ಆಲ್ಕಲೈಸೇಷನ್ ಆಫ್ the urine ಅಂತೀವಿ. ಆವಾಗ ಸ್ಟೋನ್ ಫಾರ್ಮೇಷನ್ ಕಮ್ಮಿ ಆಗುತ್ತೆ. ಸಿಟ್ರೇಟ್ ಅಂತ ಒಂದು ದ್ರವ್ಯ ಇದೆ. ಈ ಸಿಟ್ರೇಟ್ ಅನ್ನೋ ದ್ರವ್ಯ kidney stone ಫಾರ್ಮೇಷನ್ನ ತಡೆಗಟ್ಟುತ್ತೆ. ಸೊ ಆದ ಕಾರಣ ಆ ಥರ ದ್ರವ್ಯಗಳು ಕೊಡ್ಬೋದು. ಇರೋ ಕಲ್ಲನ್ನ ಅದೇನೂ ಮಾಡಲ್ಲ. ಮುಂದೆ ಕಲ್ಲು ಬರದೇ ಇರಲಿ, ತಿರ್ಗಾ ಉತ್ಪನ್ನ ಆಗದೇ ಇರಲಿ, ಒಂಥರ ಅದು kidney ಭತ್ತದ ಭೂಮಿ. ಯಾಕೆಂದರೆ ತಿರ್ಗಾ ಕಲ್ಲು ಬಂದೇ ಬರುತ್ತೆ. ಸೊ ಆ ಕಾರಣ ಬರದೇ ಇರಲಿ ಅಂತ ಕೆಲವು ಟ್ರೀಟ್ಮೆಂಟ್, ಪ್ರಿವೆಂಟಿವ್ ಟ್ರೀಟ್ಮೆಂಟ್ ಅಂತ ಕೊಡ್ಬೋದೇ ಹೊರತು kidney ಒಂದು ಸೆಂಟಿಮೀಟರ್, ಅರ್ಧ ಸೆಂಟಿಮೀಟರ್, ಎರಡು ಸೆಂಟಿಮೀಟರ್ ಕಲ್ಲಿದ್ರೆ ಈ ದ್ರವ್ಯ ತಗೊಳ್ಳಿ, ಈ ಕಷಾಯ ತಗೊಳ್ಳಿ, ಸರಿ ಹೊಟ್ಟೋಗುತ್ತೆ, ಇಲ್ಲ, ಆಗೋದಿಲ್ಲ.
ಇನ್ನು ಕಿಡ್ನಿಯ ಕೆಲಸ ಅಂತಂದ್ರೆ ಆಗ್ಲೇ ಹೇಳಿದ್ರಿ ಒಂದ ಮಾಡೋದಕ್ಕೆ ಅದು ನಮಗೆ ಸಹಾಯ ಮಾಡುತ್ತೆ ಅಂತ. ಈ ಒಂದ ಮಾಡುವಂತಹ ಪ್ರಮಾಣ ಏನಾದ್ರೂ ತುಂಬಾ ಕಡಿಮೆ ಆದ್ರೆ ಅಥವಾ ತುಂಬಾ ಜಾಸ್ತಿ ಆದ್ರೆ ಆಗ್ಲೂ ಕೂಡ ಕಿಡ್ನಿಯ ತೊಂದರೆ ಇದೆ ಅಂತ ಅನ್ಕೋಬಹುದಾ?
ಖಂಡಿತ. ಯಾಕೆಂದರೆ ಒಂದ ಮಾಡೋದು ಜಾಸ್ತಿ ಆದರೆ ನಾವು ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತ ನೋಡ್ತೀವಿ. ಒಂದು, ಸಕ್ಕರೆ ಕಾಯಿಲೆ ಇದ್ದವ್ರಿಗೆ ಒಂದ ಜಾಸ್ತಿ ಹೋಗುತ್ತೆ. ಯಾಕೆಂದರೆ ಸಕ್ಕರೆ ಲೆವೆಲ್ ರಕ್ತದಲ್ಲಿ ಜಾಸ್ತಿ ಇದ್ರೆ, ನೂರ ಎಂಬತ್ತಕ್ಕಿಂತ ಜಾಸ್ತಿ ಇದ್ದರೆ ಅದು ಒಂದಾನಲ್ಲಿ ಕಾಣಿಸ್ಕೊಳ್ಳುತ್ತೆ. ಸಾಲಿಡ್ ಆಗಿ ಅದು ಸಕ್ಕರೆನ ಹೊರಗೆ ತರಕ್ಕಾಗಲ್ಲ. ಆದ ಕಾರಣ ಅದು ಒಂದ ಲಿಕ್ವಿಡ್ ಫಾರ್ಮೇಷನ್ ಜಾಸ್ತಿ ಆಗಿ ಅದರೊಳಗೆ ಡಿಸಾಲ್ವ್ ಆಗಿ ಸಕ್ಕರೆ ಹೊರಗೆ ಬರುತ್ತೆ. ಸೊ ಹೈ ಶುಗರ್ ಇರೋರಿಗೆ ಒಂದ ಜಾಸ್ತಿ ಹೋಗುತ್ತೆ. ಕೆಲವು ಸತಿ kidney ಒಳಗೆ ಇರೋ ಅಂತ ಕೆಲವು ವ್ಯಾಧಿಗಳು ಒಂದ ಜಾಸ್ತಿ ಮಾಡುತ್ತೆ. ಇದು concentration ability of the tubules ಅಂತ ಹೇಳ್ತೀವಿ ಕಿಡ್ನಿನಲ್ಲಿ. ಅದು ಕಮ್ಮಿ ಆದಾಗ ಈ ತೊಂದರೆ ಜಾಸ್ತಿ ಮಟ್ಟದಲ್ಲಿ ಒಂದ ಹೋಗಕ್ಕೆ ಶುರು ಆಗುತ್ತೆ. ಕೆಲವ್ರಿಗೆ ಪ್ರಾಸ್ಟೇಟ್ ಗಡ್ಡೆ ತೊಂದರೆ ಬಂದರೆ ರಾತ್ರಿ ಹೊತ್ತು ಜಾಸ್ತಿ ಪ್ರಮಾಣದಲ್ಲಿ ಎದ್ದು ಒಂದ ಹೋಗ್ತಾರೆ. ಇದು ಒಂದ ಜಾಸ್ತಿ ಹೋಗಲ್ಲ, ಬಟ್ ಫ್ರೀಕ್ವೆನ್ಸಿ ಆಫ್ ಒಂದ ಹೋಗೋದು ಜಾಸ್ತಿ ಆಗುತ್ತೆ. ಯಾಕೆಂದರೆ ಅವ್ರಿಗೆ ಅಲ್ಲೇ ತಡೆಗಟ್ಟತ್ತೆ, ಒಂದ ಪೂರ್ತಿ ಹೊರಗೆ ಬರಲ್ಲ. ಆದ ಕಾರಣ ಆಗಾಗ ಹೋಗಿ ಒಂದ ಹೋಗ್ತಾರೆ.
ಅಂದ್ರೆ ಹೋಗ್ಬೇಕು ಅಂತ ಅನ್ಸುತ್ತೆ, ಹೋಗಕ್ಕಾಗೋದಿಲ್ಲ.
ಹೋಗಬೇಕು ಅಂತ ಖಂಡಿತ. ಒಂದ ಕಮ್ಮಿ ಆಗೋದು ಇನ್ನೊಂದು ತೊಂದರೆ. kidney failure ಇರೋರಿಗೆ, ಅದು stage five chronic kidney disease ಅಥವಾ ಅಕ್ಯೂಟ್ kidney failure ಈ ಥರ ಇದ್ದವ್ರಿಗೆ ಸಡನ್ ಆಗಿ kidney failure ಜಾಸ್ತಿ ಆದಾಗ ಒಂದ ಬರೋದು ತೀವ್ರವಾಗಿ ಕಮ್ಮಿ ಆಗ್ಬೋದು. ಇನ್ನೊಂದು ಲೆವೆಲಲ್ಲಿ ಹಾರ್ಟ್ ಫೇಲಿಯರ್ ಇದ್ದವ್ರಿಗೆ ಒಂದ ಬರೋದು ಕಮ್ಮಿ ಆಗ್ಬೋದು. ಸೊ ಒಂದ ಕಮ್ಮಿ ಆದ್ರೂ ನಮಗೆ kidney ಬಗ್ಗೆ ಯೋಚನೆ ಆಗುತ್ತೆ.
ಇನ್ನು ಯಾಕೆ ಈ ಒಂದ ಬರ್ತಾ ಇಲ್ಲ ಅಂತಂದ್ರೆ ನೀರು ಕುಡಿಯೋದು ಕಡಿಮೆ ಆಗಿದೆ ಅಂತ ಹೇಳಿ ನೀರು ಸಿಕ್ಕಾಪಟ್ಟೆ ಕುಡಿಯೋಕೆ ಶುರು ಮಾಡ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ?
ಆ ಥರದ್ದೇನಿಲ್ಲ. ನಮ್ಮ ಪ್ರಕಾರ ಸುಮಾರು ಒಂದೂವರೆಯಿಂದ ಎರಡು ಲೀಟರ್ ನೀರು ತಗೊಂಡ್ರೆ ಸಾಕು ದಿನಕ್ಕೆ. ವ್ಯಾಯಾಮ ಮಾಡೋರು ಅಥವಾ ಹೊಲದಲ್ಲಿ ಗದ್ದೆನಲ್ಲಿ ಕೆಲಸ ಮಾಡೋರು, ಅದು ಈ ಮಾರ್ಚ್ ಏಪ್ರಿಲ್ ಮೇ ಸಮ್ಮರ್ ಬಂದಾಗ ಅವ್ರಿಗೆ ಇನ್ನೊಂದು ಲೀಟ್ರ್ ಒಂದು ಲೀ ಒಂದೂವರೆ ಲೀಟರ್ ಜಾಸ್ತಿ, ಮೂರು ಮೂರುವರೆ ಲೀಟರ್ ತೊಗೊಂಡ್ರೆ ಸಾಕು. ಜಾಸ್ತಿ ಮಟ್ಟದಲ್ಲಿ ನೀರು ತೊಗೊಂಡ್ರೆ kidney ಕ್ಲೆನ್ಸಿಂಗ್ ಆಗಲ್ಲ. kidney failure ಇದ್ದವ್ರಿಗೆ kidney ಏನು ಸರಿ ಹೋಗಲ್ಲ. kidney ತೊಂದರೆ ಇರೋರಿಗೆ ಜಾಸ್ತಿ ನೀರು ತೊಗೊಂಡ್ರೆ ಮೈ ಒಳಗೆ ನೀರು ತುಂಬಿಕೊಂಡು ಉಸಿರಾಡೋ ಕಷ್ಟ ಬರುತ್ತೆ. ಭಾಳ ಹುಷಾರಿರಬೇಕು ಇದ್ರ ಬಗ್ಗೆ.
ಹಾಗಾದ್ರೆ kidney ತೊಂದರೆ ವಿಪರೀತವಾದಾಗ ನೀವು ಡಯಾಲಿಸಿಸ್ ಮಾಡಿಸ್ಕೊಳ್ಳಿ ಅಂತ ನೀವು ಸಲಹೆಯನ್ನ ಕೊಡ್ತೀರಾ?
ಹೌದು. ಈಗ ಈ kidney failure C K D stage five ಅಂತ ಹೇಳ್ತೀವಿ. ಎಲ್ರಿಗೂ ಕ್ರಿಯಾಟಿನಿನ್ ಲೆವೆಲ್ ಚೆಕ್ ಮಾಡಿದಾಗ ಇ ಜಿ ಎಫ್ ಆರ್ ಅಂತ ಒಂದು ನಂಬರ್ ಇದೆ, kidney ನಂಬರ್ ಅಂತ ಇಟ್ಕೊಳ್ಳಿ ಇದನ್ನ. E G F R can range between zero to hundred and twenty. ಯಾರಿಗೆ ಹದಿನೈದಕ್ಕಿಂತ ಕಮ್ಮಿ ಇದೆಯೋ ಅವರು ಸ್ಟೇಜ್ ಫೈವ್ ಸಿ ಕೆ ಡಿನಲ್ಲಿ ಇರ್ತಾರೆ. ಆ ಸ್ಟೇಜ್ ಫೈವ್ ಸಿ ಕೆ ಡಿನಲ್ಲಿರೋರಿಗೆ ನಾವು ಡಯಾಲಿಸಿಸ್ ಅಂತ ಮಾಡಕ್ಕೆ ಹೇಳ್ತೀವಿ. ಈ ಡಯಾಲಿಸಿಸ್ ಅನ್ನೋದು ಒಂದು ಒಳ್ಳೆ ಟ್ರೀಟ್ಮೆಂಟ್. ಎರಡು ತರ ಡಯಾಲಿಸಿಸ್ ಇದೆ. ಒಂದು ಹೀಮೋ ಡಯಾಲಿಸಿಸ್ ಅಂದ್ರೆ ಬ್ಲಡ್ ಡಯಾಲಿಸಿಸ್, ಹಾಸ್ಪಿಟಲ್ಗೆ ಹೋಗಿ ಮಾಡೋದು, ಇವಾಗ ಮನೆಯಲ್ಲೂ ಮಿಷಿನ್ ಇಟ್ಕೊಂಡು ಮಾಡ್ಬೋದು. ಇನ್ನೊಂದು ಪೆರಿಟೋನಿಯಲ್ ಡಯಾಲಿಸಿಸ್ ಅಂದ್ರೆ ಹೊಟ್ಟೆನಲ್ಲಿ ಪೆರಿಟೋನಿಯಲ್ ಕ್ಯಾವಿಟಿ ಅಂತ ಇರುತ್ತೆ, ಅದರೊಳಗೆ ಒಂದು ಟ್ಯೂಬ್ ಹಾಕಿ ಇದು ಮನೆಯಲ್ಲೇ ಮಾಡ್ತಕ್ಕಂಥ ಡಯಾಲಿಸಿಸ್. ಸೊ ಎರಡು ತರ ಡಯಾಲಿಸಿಸ್ ಮಾಡ್ಬೋದು. ಜೀವನ ಸುಮಾರು ಐದರಿಂದ ಹದಿನೈದು ವರ್ಷ ಮುಂದೆ ನಡ್ಸ್ಕೊಂಡು ಹೋಗ್ಬೋದು. ಸುಮಾರು ಜನ kidney failure ಆದ್ರೆ ಓ ಇದು ಜೀವನದ ಅಂತ್ಯ, ನಂಗೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅನ್ಕೋತಾರೆ. ನಾನು ಎಲ್ರಿಗೂ ಹೇಳ್ತೀನಿ, ವಾರಕ್ಕೆ ಎರಡು ಸತಿ ಒಂದು ದ್ರವ್ಯ, ಒಂದು ಪಿಲ್ನ ತಗೋತಾರೆ, ಒಂದು ಟ್ಯಾಬ್ಲೆಟ್ನ ತಗೋ, ಅದೇ ತರ ಇದು ವಾರಕ್ಕೆ ಎರಡು ಸತಿ ಕೊಡೋತಕ್ಕಂಥ ಟ್ರೀಟ್ಮೆಂಟ್ ಅಂತಾನೆ ಇಟ್ಕೊಂಡು ನೀವೇನು ಮಾಡ್ತಾ ಇದ್ದೀರೋ ಕೆಲಸಗಳನ್ನ ಅದನ್ನ ಅದ್ರ ಸುತ್ತಲೂ ಮಾಡ್ಕೊಂಡು ಹೋಗಿ ಅಷ್ಟೇ ಹೊರತು ಓ ಇದು ಜೀವನದ ಅಂತ್ಯ ಅಂತ ಅನ್ಕೋಬೇಡಿ ಅಂತ ಹೇಳ್ತೀನಿ.
ಅಂದ್ರೆ kidney ಮಾಡ್ತಾ ಇರುವಂತಹ ಕೆಲಸವನ್ನ ದೇಹದ ಹೊರಗಡೆ ಒಂದು ಮಿಷಿನ್ ಮಾಡುತ್ತೆ.
ಡಯಾಲಿಸಿಸ್ ಖಂಡಿತ ಆ ಮಿಷಿನ್ನು ಕ್ರಿಯಾಟಿನಿನ್ ಮತ್ತೆ ಏನು ಒಂದು ಕೆಟ್ಟ ದ್ರವ್ಯಗಳಿದೆ ಅದು ತೆಗೆಯುತ್ತೆ, ನೀರಿನಂಶ ಜಾಸ್ತಿ ಇರೋದನ್ನ ತೆಗೆಯುತ್ತೆ, ಆಸಿಡ್ನ ಏನು ಕಿಡ್ನಿಯಿಂದ ಹೊರಗೆ ಬರಲ್ವೋ ಅದು ಈ ಮಿಷಿನ್ ತೆಗೆಯುತ್ತೆ, ಪೊಟ್ಯಾಷಿಯಂ ಏನು ಕಿಡ್ನಿಯಿಂದ ಹೊರಗೆ ಬರಲ್ವೋ ಈ ಮಿಷಿನ್ ತೆಗೆಯುತ್ತೆ. ಸೊ ಇವೆಲ್ಲ ಕೆಲಸ ಆ ಮಿಷಿನ್ ಮಾಡಿ ಪೇಷಂಟ್ನ ಉಳಿಸ್ಕೋ.
ಹಾಗಾಗಿ ನಿಯಮಿತವಾಗಿ ಡಯಾಲಿಸಿಸ್ ಮಾಡಿಸ್ಕೊಂಡ್ರೆ ಒಂದಿಷ್ಟು ದಿನ ನೆಮ್ಮದಿಯಾಗಿ ಇರಬಹುದು.
ಖಂಡಿತ ನನ್ನ ಪ್ರಕಾರ ಸುಮಾರು ಹತ್ತರಿಂದ ಹದಿನೈದು ವರ್ಷನೂ ಬಾಳ್ಬೋದು.
ಡಯಾಲಿಸಿಸ್ಸು ಮಾಡೋಕ್ಕಾಗ್ಲಿಲ್ಲ, ಅಷ್ಟು ಹಾಳಾಗೋಯ್ತು kidney. ಮುಂದಿನ ಪರಿಹಾರ ಏನು?
ಸೊ ಕಸಿ ಆಪರೇಷನ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಬೇಕು.
ಅಂದ್ರೆ ಬೇರೆಯವರ ಕಿಡ್ನಿಯನ್ನ ಇವರಿಗೆ ಅಳವಡಿಸೋದು.
ಖಂಡಿತ. ಸೊ ಇದು ಎರಡು ಥರ kidney ಟ್ರಾನ್ಸ್ಪ್ಲಾಂಟ್ ಇದೆ. ಡಿಸೀಸ್ ಡೋನರ್ ಅಥವಾ ಕೆಡಾವರಿಕ್ ಡೊನೇಷನ್ ಅಂತ ಹೇಳ್ತೀವಿ, ಎಲ್ಲಿ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ನಲ್ಲಿ ಮೃತಪಟ್ಟವರು ಅಥವಾ ಬ್ರೈನ್ ಸ್ಟೆಮ್ ಡೆತ್ ಅಂತ ಹೇಳ್ತೀವಿ, ಅಂಥವ್ರ kidney ಕೊಡೋಕೆ ಒಪ್ಪಿದ್ರೆ ಆ kidney ತೆಗೆದು ಪೇಷಂಟ್ ಒಳಗೆ ಹಾಕಿದಾಗ ಆ kidney ಕೆಲಸ ಮಾಡುತ್ತೆ. ಇನ್ನೂ ಒಂದು ಥರದ್ದು kidney ಟ್ರಾನ್ಸ್ಪ್ಲಾಂಟ್ ಅಂದರೆ ಲೈವ್ ರಿಲೇಟೆಡ್ ಡೋನರ್ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೀವಿ. ಎಲ್ಲಿ ಅವರ ರಕ್ತ ಸಂಬಂಧಿಕರು, ಅಮ್ಮ ಮಗಂಗೆ ಕೊಡೋದು ಅಥವಾ ಮಗಳು ಕೊಡೋದು ಅಥವಾ ಅಣ್ಣ ತಮ್ಮಂಗೆ ಕೊಡೋದು, ಈ ಥರ ರಕ್ತ ಸಂಬಂಧಿಕರಲ್ಲೂ kidney ಟ್ರಾನ್ಸ್ಪ್ಲಾಂಟ್ ಮಾಡಿದಾಗ ಜೀವನ ಇನ್ನೂ ಒಳ್ಳೇದಾಗಿ ನಡೆಯುತ್ತೆ. ಅಂದರೆ kidney ಟ್ರಾನ್ಸ್ಪ್ಲಾಂಟೇಶನ್ ಒಂದು best treatment for kidney failure. ಸುಮಾರು ಜನ ಈ ಟ್ರಾನ್ಸ್ಪ್ಲಾಂಟೇಶನ್ ಬಗ್ಗೆ ಯೋಚನೆ ಮಾಡ್ತಾರೆ, ಓ ನಾನು kidney ಕೊಟ್ಬಿಟ್ರೆ ನನಗೆ ಜೀವನ ನಡ್ಸೋಕ್ಕಾಗಲ್ಲ. ಅದು ತಪ್ಪು. ಯಾಕೆಂದರೆ ನಾವು ಯಾರು kidney ಡೋನರ್ ಆಗ್ತಾರೋ ಅವರ ಎಲ್ಲ ಬಗೆಯಲ್ಲಿ ಟೆಸ್ಟ್ ಮಾಡಿ ಆ ಒಬ್ಬರು ಡೋನರ್ ನಾರ್ಮಲ್ ಆಗಿದ್ದಾರೆ ಅಂತಂದರೆ ಮಾತ್ರ ನಾವು kidney ತೆಗಿತೀವಿ ಹೊರತು kidney ಡೋನರ್ಗೆ ತೊಂದರೆ ಆಗತ್ತೆ ಅಂದರೆ ನಾವು ಆ kidney ಇಸ್ಕೊಳ್ಳಲ್ಲ. ಒಂದು. ಎರಡು, ಕರ್ನಾಟಕ ಗೌರ್ಮೆಂಟಲ್ಲಿ ಜೀವ ಸಾರ್ಥಕತೆ ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟಲ್ಲಿ ನಾವು ದಾಖಲು ಮಾಡ್ಬೋದು. We can register for kidney donation. ನಮಗೆ ಏನಾದ್ರು ಆಕ್ಸಿಡೆಂಟ್ ಆದರೆ, ನಮಗೆ ಏನಾದ್ರು ಒಂದು ಬ್ರೈನ್ನಲ್ಲಿ ಬ್ಲೀಡಿಂಗ್ ಆದರೆ ನಾವು kidney ಕೊಡೋಕ್ಕೆ ತಯಾರಿದ್ದೀವಿ, ಲಿವರ್ ಕೊಡೋಕ್ಕೆ ತಯಾರಿದ್ದೀವಿ, ಹಾರ್ಟ್ ಕೊಡೋಕ್ಕೆ ತಯಾರಿದ್ದೀವಿ, ಈ ಥರ ಒಂದು ನಿಮ್ಮ ಮನಸ್ಸಲ್ಲಿ ಯೋಚನೆ ಮಾಡಿದ್ರೆ ಅದು ಭಾಳ ಒಳ್ಳೆಯದು.
ಜೀವ ಸಾರ್ಥಕತೆಯಲ್ಲಿ ಹೆಸರನ್ನ ಮೊದಲೇ ನೋಂದಾಯಿಸ್ಕೊಳ್ಬೇಕು.
ಖಂಡಿತ
ಅಂತಹ ಸಂದರ್ಭದಲ್ಲಿ ದಾನ ಮಾಡೋದಕ್ಕೆ ಆಗುತ್ತೆ, ಅಂಗಾಂಗ ದಾನಗಳನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಹೌದು.
ಈಗ ಡಯಾಲಿಸಿಸ್ ಮಾಡಿಸಿದ್ರೆ ಸಾಕಷ್ಟು ದಿನ ಅವರು ಬದುಕಬಹುದು, ಅದರ ಸಕ್ಸಸ್ ರೇಟ್ ಜಾಸ್ತಿ ಇದೆ ಅಂತ ಹೇಳಿದ್ರಿ. kidney ಟ್ರಾನ್ಸ್ಪ್ಲಾಂಟೇಶನ್ ಇದರ ಸಕ್ಸಸ್ ರೇಟ್ ಎಷ್ಟಿದೆ?
ತೊಂಬತ್ತು ಪರ್ಸೆಂಟ್ ಸಕ್ಸಸ್ ರೇಟ್ ಇದೆ ಅಂತ ಹೇಳ್ತೀವಿ. ರಿಜೆಕ್ಷನ್ ಅಂತ ಆಗೋ ಚಾನ್ಸಸ್ ಯಾವತ್ತೂ ಇದೆ, kidney ರಿಜೆಕ್ಷನ್ ಆಗಿ. ಯಾಕಂದರೆ kidney ಒಂದು ನಾವು ಇಟ್ಟಾಗ ಇದು ಯಾರ್ದೋ ಬೇರೆಯವ್ರ kidney ನಂದಲ್ಲ ಅಂತ ಬಾಡಿ ರಿಜೆಕ್ಷನ್ ಮಾಡಕ್ಕೆ ತಯಾರು ಮಾಡುತ್ತೆ. ಅದು ಮಾಡದೇ ಇರೋಕ್ಕೆ ನಾವು ದ್ರವ್ಯಗಳು ಕೊಟ್ಟು ಸುಮಾರು ತೊಂಬತ್ತು ಪರ್ಸೆಂಟ್ ಲೆವೆಲಲ್ಲಿ ಸಕ್ಸಸ್ ರೇಟ್ ಮಾಡ್ಬೋದು ಈ ಟ್ರಾನ್ಸ್ಪ್ಲಾಂಟ್ಸ್ನ.
ಅಂದ್ರೆ kidney ದಾನ ಮಾಡ್ತೀನಿ ಅಂತ ಯಾರಾದರೂ ಮನಸ್ಸು ಮಾಡಿದ್ರೆ ಯಾವ ವಯಸ್ಸಿನವರ kidney ಯಾವ ಯಾರಿಗೆ ಬೇಕಾದರೂ ಆಗುತ್ತಾ?
ಖಂಡಿತ ಏಜ್ ಮ್ಯಾಚಿಂಗ್ ಅಂತ ನಾವು ಮಾಡ್ತೀವಿ, ಅದು ಒಳ್ಳೇದು. ಮಾಡೋಕ್ಕಾಗದೇ ಇದ್ರೆ ಇವಾಗ kidney ಪೇಷಂಟ್ ಮೂವತ್ತು ವಯಸ್ಸಿನವನು, ಅವ್ರ ಅಪ್ಪ ಅರವತ್ತು ವಯಸ್ಸಿನವ್ರು, ಅವರು ಒಬ್ಬರೇ ಇದ್ದಾರೆ kidney ಕೊಡೋಕ್ಕೆ ಅಂದರೆ ಖಂಡಿತ ತಗೋತೀವಿ. ಯಾಕೆಂದರೆ ನಾವು ಓ ಇದು ಏಜ್ ಮ್ಯಾಚ್ ಆಗಲ್ಲ ಅಂತ ಹೇಳೋದಿಲ್ಲ. ಆದರೆ ದಾನ ಮಾಡೋರು ಇಪ್ಪತ್ತ ಒಂದು ವಯಸ್ಸು ಮೇಲೆ ಅಂದರೆ ಅಡಲ್ಟ್ ಆಗಿರಬೇಕು. ಎಪ್ಪತ್ತು ಎಪ್ಪತ್ತೈದು ವಯಸ್ಸಾದಮೇಲೆ ಅದು ಆ kidney ಎಷ್ಟು ಕೆಲಸ ಮಾಡುತ್ತೆ ಅದ್ರ ಬಗ್ಗೆ ಯೋಚನೆ ಮಾಡಿ ತಗೋತೀವಿ.
ಡಾಕ್ಟರ್ ಅರವಿಂದ್ ಅವರೇ, ಇದೇ ಮಾರ್ಚ್ ಹದಿಮೂರು ವಿಶ್ವ kidney ದಿನ. ವಿಶ್ವ ಆರೋಗ್ಯ ಸಂಸ್ಥೆ ಈ ಸಲ ಕೊಟ್ಟಿರುವಂತಹ ಘೋಷವಾಕ್ಯ "Are your kidney okay?
Protect.
Detect early, protect kidney health" ಅಂತ ಕೊಟ್ಟಿದೆ. ಅಂದ್ರೆ ನಿಮ್ಮ kidney ಸರಿಯಾಗಿದೆಯೇ, ಆರಂಭದಲ್ಲೇ ಕಿಡ್ನಿಯ ತೊಂದರೆಯನ್ನು ಗುರುತಿಸಿ ಕಿಡ್ನಿಯ ಆರೋಗ್ಯವನ್ನ ಕಾಪಾಡಿ ಅಂತ. ಈ ಸಂದರ್ಭದಲ್ಲಿ ಈ ಕಿಡ್ನಿಯ ಆರೋಗ್ಯದ ಬಗ್ಗೆ, ಅಕಸ್ಮಾತ್ ಏನಾದ್ರೂ ಆರೋಗ್ಯ ಕೆಟ್ರೆ ಯಾವ ರೀತಿ ನೋಡ್ಕೊಳ್ಬೇಕು ಈ ಕಿಡ್ನಿಯ ಆರೋಗ್ಯವನ್ನ ಅನ್ನೋದ್ರ ಬಗ್ಗೆ ಬಹಳ ವಿವರವಾಗಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಮಾತಾಡಿದೀರಾ. ನಿಮ್ಮ ಈ ಮಾತುಗಳು ನಮ್ಮ ಸಾಕಷ್ಟು ಕೇಳುಗರಿಗೆ ಒಂದು ಭರವಸೆಯನ್ನ ಮೂಡಿಸಿದೆ. ಅವರ ಜೀವನದಲ್ಲಿ kidney ಏನಾದ್ರೂ ತೊಂದರೆ ಆದ್ರೆ ಇದನ್ನ ನೋಡ್ಕೊಳ್ಳೋದಕ್ಕೆ ನಿಮ್ಮಂತಹ ವೈದ್ಯರು ಇದ್ದಾರೆ, ಹೆದರೋದು ಬೇಡ ಇದಕ್ಕೆ ಅನ್ನುವಂತಹ ಒಂದು ಭರವಸೆಯ ಮಾತುಗಳು ಅವರಿಗೆ ಸಾಕಷ್ಟು ಧೈರ್ಯವನ್ನ ಕೊಟ್ಟಿದೆ. ನಿಮ್ಮ ಈ ಎಲ್ಲ ಮಾತುಗಳಿಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಧನ್ಯವಾದ.
ಭರವಸೆ ಹೊನಲು ವೈದ್ಯರ ಕಿವಿ ಮಾತು ಪ್ರಾಯೋಜಿತ ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು Dr Aravind C, ಮೂತ್ರಪಿಂಡ ತಜ್ಞರು ಮತ್ತು kidney ಕಸಿ ತಜ್ಞರು, trustwellhospitals, Bengaluru. ಇವರೊಂದಿಗೆ ಎಂಎಸ್ ಅನುಪಮಾ. ಪ್ರಸ್ತುತಿ ಎವಿ ವಿನೋದ್ ಕುಮಾರ್. ಈ ಕಾರ್ಯಕ್ರಮದ ಪ್ರಾಯೋಜಕರು trustwellhospitals, ಜೆಸಿ ರಸ್ತೆ, ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.